Welcome to G7 friends. ನನಗೆ ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೇನೆ. ಫಸ್ಟ್ ಬಂದು ನೆಕ್ ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರ್. ಕಸ್ಟಮರ್ ಏನಂದ್ರೆ ಇದಕ್ಕೆ ಮೊದಲು ಕೂಡ ನಮ್ಮ ಹತ್ರ ಚೈನ್ ಮಾಡಿಸಿದ್ರು. ಈ ಚೈನ್ ಏನಂದ್ರೆ ಯಾವ್ದೋ ಕೆಲವು ಕಾರಣಗಳಿಂದ ಬೇಗ ಅವ್ರಿಗೆ ಒಂಥರ ಇವ್ರಿಗೇನು ಇಷ್ಟ ಆಗ್ಲಿಲ್ಲ, ಯಾಕೆ ಇದು ಕಟ್ಟೋಗೋ ಫೀಲಿಂಗ್ ಬರ್ತಿದೆ ನಮ್ಗೆ, ಬೇಡ ಸರ್ ನಮ್ಗೆ ಬೇರೆ ಮಾಡ್ಕೊಡಿ ಚೈನ್ ಅಂತ ಹೇಳಿ ಅಂದ್ರು. ಅದು ಏನಂದ್ರೆ ಇವಾಗ ಮತ್ತೆ ಲೋಟಸ್ ಚೈನ್ ಅಂತ ಹೇಳಿ ಅಂತೀವಿ ನಾವು ಅದನ್ನ ಮಾಡಿಸ್ಕೊಂಡಿದ್ದಾರೆ, ಅದು ಸೆಲೆಕ್ಟ್ ಮಾಡಿದ್ರು. ನಾನು ಮದಿರ ಚೈನ್ ಮಾಡೋಣ ಅಂತ ಹೇಳಂದ್ರೆ ಇಲ್ಲ, ಅವ್ರು ಏನಂದ್ರೆ ಕಸ್ಟಮರ್ ಅಂದ್ರೆ ಬೇಡ ನಮ್ಗೆ ಆ ಲೋಟಸ್ ಚೈನೇ ಬೇಕು ಅಂತ ಹೇಳಿದ್ರು, ಹಂಗ್ ಮಾಡಿದೀನಿ. ಇದು ಬಂದು ಲಾಸ್ಟ್ ಟೈಮ್ ನಾನು ವಿಡಿಯೋ ಕೂಡ ಮಾಡಿದ್ದೆ, ಇದು ಬಂದು 12 ಗ್ರಾಮ್ ಇದೆ ಅಂತೇಳಿ. ಇದನ್ನ ರಿಜೆಕ್ಟ್ ಮಾಡಿ, ಅಂದ್ರೆ ಇದನ್ನ ಮೆಲ್ಟ್ ಮಾಡ್ಬಿಟ್ಟು ನಮ್ಗೆ ಬೇರೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಹೇಳಿದ್ರು ಇದನ್ನ. ಹಂಗಾಗಿ ಇದೇನ್ ಮಾಡಿದ್ರಿ, ಇದನ್ನ ರಿಟರ್ನ್ ಮಾಡ್ಬಿಟ್ಟು 916 ಇದೆ ಇದು, ಇದನ್ನ ರಿಟರ್ನ್ ಮಾಡ್ಬಿಟ್ಟು ಮತ್ತೆ ಇವಾಗ 916 ಅಲ್ಲಿ ಲೋಟಸ್ ಚೈನ್ ಮಾಡಿದೀನಿ, ಅದನ್ನ ತೋರಿಸಿ ನೋಡಿ. ಮತ್ತೆ ಬಂದು ಬೆಂಗಳೂರಿಂದ ಕಸ್ಟಮರ್ ಪ್ರಭಾವತಿ ಮೇಡಮ್ ಅಂತ ಹೇಳ್ಬಿಟ್ಟು, ಇವ್ರು ನಮ್ಗೆ ಹಳೆ ಕಸ್ಟಮರ್. ಇವರು ಯಾವ ಟೈಮಲ್ಲಿ ಜ್ಯುವೆಲ್ರಿ ಮಾಡ್ಸಿದ್ರು ಕೂಡ ಅದೇನ್ ಕಾರಣನೋ ಏನೋ ಗೊತ್ತಿಲ್ಲ, ಬೇಗ ಅವ್ರಿಗೆ ಡೆಲಿವರಿ ಕೊಡ್ಬೇಕಾಗುತ್ತೆ. ಆ ಟೈಮೆಲ್ಲ ಅದೇನೋ ಅಲ್ಲೇ ಸರೋಗಿರುತ್ತೆ. ಹಂಗೆ ಯಾವುದು ವಿಡಿಯೋ ಮಾಡ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ. ಬಟ್ ತುಂಬಾ ವಿಡಿಯೋಸ್ ನಾನು ತುಂಬಾ ಜ್ಯುವೆಲ್ರಿ ಮಾಡ್ಕೊಟ್ಟಿದ್ದೀನಿ, ಅದೇ ವಿಡಿಯೋಸ್ ಮಾಡ್ಲಿಕ್ಕಂತೂ ಯಾವ್ದೂ ಆಗ್ಲಿಲ್ಲ. ಇದು ಇವಾಗ ಕೂಡ ಇದು ಆಗ್ತಿರ್ಲಿಲ್ಲ, ಇದು ಹೆಂಗೋ ಚಾನ್ಸ್ ಮತ್ತೆ ನನ್ಗೆ ರಿಟರ್ನ್ ಒಂದು ಅವಕಾಶ ಬಂದಿದೆ ಮಾಡ್ಲಿಕ್ಕೆ ಇದನ್ನ. ನೋಡ್ಬೋದು, ಇದು ಲಕ್ಷ್ಮಿ ಬಂದ್ಬಿಟ್ಟು ಲಕ್ಷ್ಮಿ ಡಿಸೈನ್ ಇದೆಲ್ಲ ಕಸ್ಟಮರ್ ಏನಂದ್ರೆ ಪಿಂಟ್ರೆಸ್ಟ್ ಆ್ಯಪ್ ಅಲ್ಲಿ ನೋಡಿ ಸೆಲೆಕ್ಟ್ ಮಾಡಿದ್ದು. ಇದು ಸ್ಕ್ರೂ ಟೈಪ್ ಮಾಡಿರೋದು, ಯಾಕಂದ್ರೆ ಇದು ಒಂದೇ ಸಲ ಹಿಂಗೆ ಹಾಕೊಂಡ್ರೆ ಇದು ತುಂಬಾ ದೊಡ್ಡ ಸೈಜ್ ಮಾಡ್ಬೇಕಾಗುತ್ತೆ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿರಲ್ಲ. ತುಂಬಾ ಚೆನ್ನಾಗಿ ಬಂದಿದೆ ಬಳೆ ಇದು. ಇದೇನಂದ್ರೆ 75 ಗ್ರಾಮಲ್ಲಿ ಆರ್ಡರ್ ಮಾಡಿದ್ದು ಕಸ್ಟಮರ್, 75 ಗ್ರಾಮಲ್ಲಿ ಮಾಡಿ ಮಂಜು ಅಂತೇಳಿ ಹೇಳಿದ್ರು. ಇದು 83 ಗ್ರಾಮ್ ಸಮಥಿಂಗ್ ಆಗಿದೆ, 83 ಗ್ರಾಮ್ ಚಿಲ್ಲರೆ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಬಳೆ. ನಿಮ್ಗೆ ಏನಾದ್ರು ಈ ತರ ಬೇಕಿದ್ರೆ ಭರ್ಜರಿಯಾಗಿ ಇರುತ್ತೆ, ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಬಳೆ ಅಂದ್ರೆ ನೀವು, ನಾನು ಹೇಳೋದಂದ್ರೆ ತುಂಬಾ ಅಂಗಡಿಗಳಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ರೀಲ್ಸ್ ಅಲ್ಲಿ ನೋಡಿರ್ಬೋದು, ನೀವು ತುಂಬಾ ಜನ ಏನಂತಾರೆ ಬಳೆಗಳೆಲ್ಲ 25 ಗ್ರಾಮ್ಗೆ ಜೋಡಿ, ಮಾಂಗಲ್ಯ ಚೈನ್ಗಳಂತೆ ಇವೆಲ್ಲಾನು ಕಡಿಮೆ ಲೈಟ್ ವೇಟ್ ಅಲ್ಲಿ ನಿಮ್ಗೆ ತೋರಿಸಿ ತೋರಿಸಿ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಅದು ಯೂಸ್ ಇಲ್ಲ. ಅದು ಏನಂದ್ರೆ ಅವ್ರಿಗೆ ವ್ಯಾಪಾರ ಆಗುತ್ತೆ ಅಷ್ಟೇ. ಅದರಿಂದ ಏನಂದ್ರೆ ತುಂಬಾ ಜನ ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ರೀ, ಒಂದು ಸಣ್ಣ ವಿಷಯ ಒಂದು ಹೇಳ್ಬಿಡ್ತೀನಿ. ಈಗ ಈ ಚೈನು 12 ಗ್ರಾಮಲ್ಲಿ ಅನ್ಕೊಂಡಿದ್ದು, ಮಾಮೂಲಾಗಿ ಚೈನ್ ಏನಂದ್ರೆ ನಿಮ್ಗೆ 2 ಗ್ರಾಮ್ಗೂ ಚೈನು 1 ಗ್ರಾಮ್ಗೂ ಚೈನು ಮಾರೋರು ಕೂಡ ಇದ್ದಾರೆ. ನಾನೇನಂದ್ರೆ ಆ ತರ ವ್ಯಾಪಾರ ಅಂದ್ರೆ ಅದಲ್ಲ, ನೆಸೆಸಿಟಿ ಇಲ್ದಿರೇನೆ ಸುಮ್ನೆನೆ ಕಸ್ಟಮರ್ಗೆ ಮಾರ್ದಂಗ ಆಗುತ್ತೆ. ಇವಾಗ 2 ಗ್ರಾಮಲ್ಲಿ ಚೈನ್ ಮಾಡಿಸ್ಕೊಳ್ತಿದ್ದೀರಾ ಅಂದ್ರೆ ಏನ್ ಅದು ಅರ್ಥ ಇದೆಯಾ ಅದ್ರಲ್ಲಿ? 2 ಗ್ರಾಮ್ ಅಂದ್ರೆ ಏನ್ ಬರುತ್ತೆ, ಎಷ್ಟು ಮಾತ್ರ ಚಿನ್ನ ಇರುತ್ತೆ, ಅದು ಎಷ್ಟು ಮಾತ್ರ ಬಾಳ್ಕೆ ಬರುತ್ತೆ, ಆ ತರ ಎಲ್ಲ ಯೋಚನೆ ಮಾಡ್ಬೇಕು, ಸುಮ್ನೆ ಮಾಡಿಸ್ಬಿಡೋದಲ್ಲ. ಇವಾಗ ಇದು ನಾನು ಏನಂದ್ರೆ ಇದು 12 ಗ್ರಾಮ್, ಇದು 12 ಗ್ರಾಮ್ ಇದೇ ಲೈಫ್ ಬಂದಿಲ್ಲ ಅಂತೇಳಿ ಇವ್ರು ತಗೊಂಡೋಗಿ ಸುಮಾರು ಒಂದ್ ತಿಂಗಳು 2 ತಿಂಗಳು ಆಗ್ತಿದೆ. ಅಷ್ಟರಲ್ಲಿ ಇವ್ರಿಗೆ ಇಷ್ಟ ಆಗ್ಲಿಲ್ಲ, ಇಲ್ಲ ಲೈಟ್ ವೇಟ್ ಆಯ್ತು, ಇನ್ನೊಂದ್ ಸ್ವಲ್ಪ ತೂಕ ಜಾಸ್ತಿ ಮಾಡಿದ್ರು ಪರವಾಗಿಲ್ಲ ಅಂತೇಳಿ ಇವಾಗ 18ರಿಂದ 19 ಗ್ರಾಮಲ್ಲಿ ಲೋಟಸ್ ಚೈನ್ ಮಾಡಿಸ್ಕೊಂಡಿದ್ದಾರೆ.
ನಾನು ಹೇಳೋದು ಇದು ಕೂಡ ಇವಾಗ 75 ಗ್ರಾಮ್ ಅನ್ಕೊಂಡು ಇದು ಕೂಡ ಕಡಿಮೆನೆ. ಇದು ಏನಂದ್ರೆ ನಾನು ಹೇಳೋ ಇದು ಒಂದು 100 ಗ್ರಾಮಲ್ಲಿ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಚೆನ್ನಾಗಿರುತ್ತೆ, ಯಾಕೆ ಚೆನ್ನಾಗಿರಲ್ಲ ಹೇಳಿ? ದುಡ್ಡಿರ್ಬೇಕಷ್ಟೇ, ಚೆನ್ನಾಗಿರುತ್ತೆ. ಇವಾಗ ಇದು 82 ಗ್ರಾಮ್ ಅಂದ್ರೆ ಇನ್ನೊಂದು 20 ಗ್ರಾಮ್ ಅಂದ್ರೆ ರೌಂಡ್ ಫಿಗರ್ ಒಂದು 100 ಗ್ರಾಮಲ್ಲಿ ಮಾಡ್ಬಿಟ್ಟಿದ್ರೆ ನನಗೂ ಸಮಾಧಾನ ಅನಿಸ್ತಿತ್ತೇನು, ಅವ್ರಿಗೂ ಸಮಾಧಾನ ಅನಿಸ್ತಿತ್ತು. ಯಾಕಂದ್ರೆ 100 ಗ್ರಾಮಲ್ಲಿ ಬಳೆ ಇದೆ ಅಂತ ಹೇಳ್ಬಿಟ್ಟು 100 ಗ್ರಾಮ್ಗೆ ಒಳ್ಳೆ ಸೆಟ್ ಎಲ್ಲ ಬಂದ್ಬಿಡುತ್ತೆ. ನಾನು ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ದುಡ್ಡಿರೋರು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ವಿಷಯ ತುಂಬಾ ಚೆನ್ನಾಗಿದೆ. ಬಳೆ ಅಂತೂ ಡಿಸೈನ್ ತುಂಬಾ ಚೆನ್ನಾಗಿದೆ. ಇನ್ನೇನು ಹೇಳಿ, ಅಷ್ಟೇ, ಇನ್ನೇನಿಲ್ಲ. ನಿಮ್ಗೆ ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ ಅಷ್ಟೇ. ನಿಮ್ಗೆ ಏನಾದ್ರು ಬೇಕಿದ್ರೆ, ಈ ಥರ ಬೇಕಿದ್ರೆ ಬಂದು G7 ಅಲ್ಲಿ ಆರ್ಡರ್ ಮಾಡಿ, ಟೈಮ್ ಕೊಡಿ. ಯಾಕಂದ್ರೆ ಇವೆಲ್ಲನೂ ಆತ್ರ ಆತ್ರವಾಗಿ ಮಾಡುವಂಥ ಜ್ಯುವೆಲ್ರಿ ಅಲ್ಲ. ಏನಾಗ್ತಿದೆ ಅಂದ್ರೆ ಈ ನಡುವೆ ನನಗೆ ಒಂದಿನ, ವಾರದಲ್ಲಿ ಒಂದಿನ KR Puram ಹೋಗ್ಬೇಕು, ಮತ್ತೆ ಚಿಂತಾಮಣಿಯಲ್ಲಿ ಬುಧವಾರ ಒಂದಿನ ಅಂಗಡಿಗಳೆಲ್ಲ ರಜೆ ಇರುತ್ತೆ. ನಾನೇನೋ ಓಪನ್ ಮಾಡಿರ್ತೀನಿ, ಆದ್ರೆ ಕಸ್ಟಮರ್ ಇದ್ದಾರೆ ಅಂತಂದ್ರೆ, ಯಾಕಂದ್ರೆ ಮನೆ ಹತ್ತಿರದಲ್ಲಿ ಇರೋದ್ರಿಂದ ಓಪನ್ ಅಲ್ಲೇ ಇರುತ್ತೆ. ಒಂದ್ ವೇಳೆ ನೀವು ಕಂಫರ್ಮ್ ಒಂದೊಂದ್ಸಲಿ ಹಂಗೆ ಅದೇ ವಾರದಲ್ಲಿ 2 ದಿನ ರಜೆಗಳು ಬರುತ್ತೆ. ಮತ್ತೆ ಕೆಲ್ಸಗಾರರು ಅಷ್ಟೇ, ನಾನು ಹೊಸಬರಿಗೆ ಆರ್ಡರ್ ಇದೆ ಅಂತ ಹೇಳ್ಬಿಟ್ಟು ನಾನು ಹೊಸಬ್ರಿಗೆ ಯಾರಿಗೂ ಕೊಡಕ್ ಹೋಗಲ್ಲ. ಇವಾಗ ಒಂದ್ಸಲಿ ಯಾರಾದ್ರೂ ಅದು ಚೆನ್ನಾಗಿ ಮಾಡಿದ್ರೆ ಮತ್ತೆ ಅದೇ ಕೆಲ್ಸಗಾರರಿಗೆ ನಾನು ಕೊಟ್ಟು ಅದು ಮಾಡಿಸ್ತೀನಿ ಹೊರತು ಬೇರೆಯವ್ರಿಗೆ ಕೊಡಕ್ ಹೋಗಲ್ಲ ನಾನು. ಇವಾಗ ಮಾಂಗಲ್ಯ ಚೈನುಗಳು ಅಷ್ಟೇ, ತುಂಬಾನು ಯಾರಿಗಂದ್ರೆ ಅವ್ರು ಕೊಟ್ಟು ಮಾಡಿಸ್ಬಿಡ್ಬೋದು. ನನ್ಗೇನಂದ್ರೆ ಇಂಥವ್ರು ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಮತ್ತೆ ನನ್ಗೊಂದು ಸೆಂಟಿಮೆಂಟ್ ಇರುತ್ತೆ, ಇಂಥವ್ರ ಕೈಯಲ್ಲಿ ಮಾಡಿಸ್ಕೊಟ್ರೆ ನನ್ಗೇನೋ ಒಂಥರ ಸಮಾಧಾನ ಅಂತ ಸೆಂಟಿಮೆಂಟ್ ಒಂದಿರುತ್ತೆ. ಅದರಿಂದ ಏನ್ ಮಾಡ್ತೀನಿ ಅಂದ್ರೆ ಯಾವ್ದು ಕೂಡ ಯಾರಿಗಂದ್ರೆ ಅವ್ರು ಕೊಟ್ಬಿಟ್ಟು ಕೆಲಸ ಮಾಡ್ಸಕ್ ನನ್ಗೆ ಇಷ್ಟ ಬರಲ್ಲ. ಇದು ಈ ಕೆಲಸ ಇವರೇ ಮಾಡ್ಬೇಕು ಅಂತ ಅನ್ಸುತ್ತೆ, ಅವ್ರು ಕೊಟ್ರೇನೆ ನಂಗೆ ಸಮಾಧಾನ. ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತೆ ಏನಂದ್ರೆ ಯಾವುದೇ ಕಾರಣಕ್ಕೂ ಫುಲ್ ಅಮೌಂಟ್ ಕೊಡಿ ಇವ್ರು ಯಾವ್ದು ತುಂಬಾ ಜನ ನನಗೆ ನಾನು ಹೇಳ್ತಿದ್ದೀನಿ ಏನಂದ್ರೆ ನೀವು ಇತ್ತೀಚೆಗೆ ಏನಾಗಂದ್ರೆ ಫೋನ್ ಪೇ ಯಾರು ಹಾಕ್ಸ್ಕೊಳ್ತಿಲ್ಲ ಇಷ್ಟು. ಇದಕ್ಕೆ ಮೊದಲು ಏನಾಗ್ತದೆ ನನಗೆ ಅದು 1 ಲಕ್ಷ ಬಂದು 2 ಲಕ್ಷ ಬಂದ್ರೆ ಯಾರಾದ್ರೂ ಬೇಕಂದ್ರೆ ಟಕ್ ಅಂತ ನಾನು ಫೋನ್ ಪೇ ಮಾಡ್ಬಿಡ್ತೀನಿ. ಇವಾಗ ಯಾರು ಕೂಡ ಫೋನ್ ಪೇನ ಹಾಕ್ಸ್ಕೊಳ್ತಿಲ್ಲ, ಹಂಗಾಗ್ತಿದೆ. ಆದಷ್ಟು ಎಲ್ಲರೂ ಕ್ಯಾಶ್ ಕೊಡೋಕ್ಕೆ ಟ್ರೈ ಮಾಡಿ. ತುಂಬಾ ಅಂದ್ರೆ ತುಂಬಾ ರಿಸ್ಕ್ ಆಗ್ತಿದೆ ನನಗೆ. ಅಷ್ಟೇ, ಇನ್ನೇನಿಲ್ಲ. ನೀವು ಫೋನ್ ಪೇ ಮಾಡ್ತೀರಾ, ನಾನು ಬ್ಯಾಂಕ್ ಹೋಗಿ ಡ್ರಾ ಮಾಡಿ ಇವೆಲ್ಲ ರಿಸ್ಕ್ ಆಗುತ್ತೆ. ಅದ್ರ ಬದಲು ನೀವು ಆದಷ್ಟು ನೀವೇ ಡ್ರಾ ಮಾಡಿಬಿಟ್ಟು ನನಗೆ ಕ್ಯಾಶೇ ಕೊಡಿ, ಒಳ್ಳೆಯದು. ಆಯ್ತಾ? ಈ ಬಳೆನ ತೋರಿಸ್ತೀನಿ ನೋಡಿ. ನಿಮ್ಗೆ ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. Thank you. ಅಷ್ಟೇ, ಇನ್ನೇನಿಲ್ಲ. ಬಾಯ್. ಮತ್ತೆ ಈಗ ನೀವು ನೋಡ್ತಿರೋ ಬಳೆ ಬಂದ್ಬಿಟ್ಟು ತೂಕ ಬಂದು 75 ಗ್ರಾಮ್ ಅನ್ಕೊಂಡು ಕಸ್ಟಮರ್ ಆರ್ಡರ್ ಮಾಡಿದ್ದು. ಇದು 83 ಗ್ರಾಮ್ 300 ಮಿಲಿ ಅಷ್ಟಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಬಳೆ. ಇದೇನಂದ್ರೆ ಸ್ಕ್ರೂ ಟೈಪ್ ಮಾಡಿದ್ದೀವಿ. ಸ್ಕ್ರೂ ಟೈಪ್ ಮಾಡಿಲ್ಲ ಅಂದರೆ ಇದು ಹಾಕೊಳ್ಳಿಕ್ಕಾಗಲ್ಲ, ಯಾಕಂದ್ರೆ ಇಷ್ಟು ಅಗಲ ಇರೋದನ್ನು ರೆಗ್ಯುಲರ್ ಸೈಜ್ ಮಾಡಬೇಕಂದ್ರೆ ತುಂಬ ದೊಡ್ಡ ಸೈಜ್ ಮಾಡಬೇಕಾಗುತ್ತೆ. ಹಂಗಾಗಿ ಸ್ಕ್ರೂ ಟೈಪ್ ಮಾಡಿದ್ರೆ ಅಂದರೆ ಸ್ವಲ್ಪ ಕ್ಲೈ ಓಪನ್ ಮಾಡಿದ್ಮೇಲೆ ತುಂಬ ದೊಡ್ಡದಾಗಿ ಬರುತ್ತಲ್ಲ, ಅವಾಗ ಮತ್ತೆ ಕ್ಲೋಸ್ ಆಗುತ್ತೆ, ಮತ್ತೆ ಕಂಫರ್ಟಾಗಿ ಕೂರುತ್ತೆ ಕೈಯೆಲ್ಲ. ಹಂಗಿಂದ ಸ್ಕ್ರೂ ಮಾಡಿಸ್ಕೊಳ್ಳೋದು ಒಳ್ಳೆಯದೇ. ಸ್ಕ್ರೂ ಮಾಡಬೇಕಂದ್ರೆ ಸ್ವಲ್ಪ ತೂಕ ಕೂಡ ಜಾಸ್ತಿನೇ ಆಗುತ್ತೆ, ಆದರೆ ಚೆನ್ನಾಗಿರುತ್ತೆ, ಕಂಫರ್ಟ್ ಚೆನ್ನಾಗಿರುತ್ತೆ. ಒಂದು ವೇಳೆ ಬೇಡ ಅಂದರೂ ಕೂಡ ಹಾಕೋಬೋದು. ಮತ್ತು ಇನ್ನೊಂದು ಏನಂದರೆ ಸ್ಕ್ರೂ ಟೈಪ್ ಮಾಡಿಸ್ಬಿಟ್ರೆ ನೀವೇ ಹಾಕ್ಕೋಬೇಕು ನಿಮ್ಮ ಸೈಜ್ಗೆ ಅಂತೇನಿಲ್ಲ, ಬೇರೆಯವರು ಕೂಡ ಯೂಸ್ ಆಗುತ್ತೆ ಅದು. ಅದೊಂದು ಯೂಸ್ ಆಗುತ್ತೆ. ಇದು ಇವಾಗ ಕಾಣ್ತಿದೆಯಲ್ಲ, ಮತ್ತೆ ಕ್ಲೋಸ್ ಮಾಡಿಬಿಟ್ಮೇಲೆ ಈ ಥರ ಕಾಣುತ್ತೆ, ಚೆನ್ನಾಗಿರುತ್ತೆ, ಏನು ಗೊತ್ತಾಗಲ್ಲ ಅದು. ಚೆನ್ನಾಗಿರುತ್ತೆ. ಇದು ಇವತ್ತಿನ ಡೇಟ್ ಪ್ರಕಾರ 8,40,000ವರೆಗೂ ಆಗ್ತಿದೆ. ಚೆನ್ನಾಗಿ ಬಂದಿದೆ. ನಾನು ಹೇಳೋ ಇನ್ನೂ ಒಂದು 100 ಗ್ರಾಮಲ್ಲಿ ಮಾಡಿಸ್ಬಿಟ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನು ಮಾಡ್ಬೇಕಾಗಲ್ಲ, ಇವಾಗಲೇ 10 ಗ್ರಾಮ್ ಅಲ್ಲ, ಹಾಂ 10 ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ, 8 ಗ್ರಾಮು 9 ಗ್ರಾಮ್ ಅಷ್ಟು ಜಾಸ್ತಿ ಆಗ್ತಿದೆ. ಸರಿ ಆಯಿತಾ, ಇದು ವಿಷಯ ಇಷ್ಟೇ, ಇನ್ನೇನಿಲ್ಲ. ಮತ್ತು ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು G7 order ಮಾಡಿ. ಬಿಟ್ಟು ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಅಂಗಡಿಗೆ ಬಂದಮೇಲೆ ಡಿಸೈನ್ ಸೆಲೆಕ್ಟ್ ಮಾಡೋಣ ಬಿಡು ಅಂತ ಅಂದ್ಕೊಳ್ತಾರೆ. ಆ ಥರ ಅನ್ಕೋಬೇಡಿ. ಯಾಕಂದರೆ ಯಾವತ್ತೂ ಅಷ್ಟೇ ನೀವು ಮನೆಯಲ್ಲಿ ಕೂತ್ಕೊಂಡು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ನೆಮ್ಮದಿಯಿಂದ ನಿಮ್ಗೆ ಯಾವುದು ಇಷ್ಟ ಅನಿಸುತ್ತೋ ಒಂದು 10 ಡಿಸೈನ್ ಸೆಲೆಕ್ಟ್ ಮಾಡಿ, ಯಾವುದಾದ್ರು ಒಂದು ಬೆಸ್ಟ್ ಅನ್ನೋದು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಅದನ್ನು ಮಾಡಿಸ್ಬೇಕಂದ್ರೆ ಮತ್ತೆ ಅಂಗಡಿಗೆ ಬಂದಮೇಲೆ ತೂಕ ಅದು ಎಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ ಯೋಚನೆ ಮಾಡಬೇಡಿ. ಒಂದು ಧೈರ್ಯವಾಗಿ ಮಾಡಿಸ್ಬೇಡಿ ಜ್ಯುವೆಲ್ರಿನ. ಏನೂ ನೀವು ವೇಸ್ಟ್ ಮಾಡ್ತಿಲ್ಲ, ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೆ ಅಂದರೆ ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಅರ್ಥ. ಹಂಗಾಗಿ ಯಾವತ್ತೂ ಅಷ್ಟೇ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ, ಇದು ವಿಷಯ. ಸರಿನಾ? ಅಷ್ಟೇ, ಬಾಯ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ ಸರಿಯಾಗಿ, ಹಂಗೆ ನೋಡ್ತಿದ್ದೀರಾ. ಹಂಗೆ ನೋಡಿದ್ರೆ ಯೂಸ್ ಏನಿಲ್ಲ. ನಿಮಗೆ ನೋಟಿಫಿಕೇಶನ್ ಬರಬೇಕು, ಮತ್ತು ನಾನು ಹೊಸ ಜ್ಯುವೆಲ್ರಿ ಮಾಡಿದಾಗಲೇ ನಿಮ್ಗೆ ಗೊತ್ತಾಗಬೇಕಂದ್ರೆ ನೀವು ಕಂಪಲ್ಸರಿ ಅದನ್ನು ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೇ ಒಳ್ಳೆಯದು. ವಿಷಯ. ಮತ್ತು ಇನ್ನೂ ಸ್ವಲ್ಪ ಚಿಲ್ಲರೆ ಐಟಮ್ ಎಲ್ಲ ಇದೆ, ಜ್ಯುವೆಲ್ರಿ ಎಲ್ಲ ಮಾಡೋದು, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ವೀಡಿಯೋ ಮಾಡ್ತಿಲ್ಲ ನಾನು. ಅದೆಲ್ಲ ಬೇಡ, ಏನಂದರೆ ಅದರೆಲ್ಲ ವೀಡಿಯೋ ಮಾಡಿಬಿಟ್ರೆ ನಿಮ್ಮ ತಲೆ ಕೆಡಿಸೋದು ಬೇಡ. ಏನಾದರೂ ಒಂದು ವರ್ತಿರೋ ಜ್ಯುವೆಲ್ರಿ ಮಾಡಬೇಕು, ಅದನ್ನು ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ವೀಡಿಯೋ ಮಾಡ್ತಿಲ್ಲ ಅಷ್ಟೇ. ಚಿಕ್ಕ ಚಿಕ್ಕ ಐಟಮ್ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಹೊಸ ಕಂಟೆಂಟ್ ಏನಾದ್ರು ಬಂದರೆ ನಾನು ಸಹ ವೀಡಿಯೋ ಮಾಡ್ತಿರ್ತೀನಿ. ಓಕೆ, ಬಾಯ್.